Hello, hi dears, welcome back to my YouTube channel. So ಎಲ್ಲರೂ ತುಂಬ ಎಪಿಸೋಡ್ಸ್ನ ಇಷ್ಟಪಡ್ತಾ ಇದ್ದೀರಾ, ಹಾಗೆ ಇವತ್ತು ಸ್ವಲ್ಪ ಲೆಂತಿ ಎಪಿಸೋಡ್ನೇ ಹಾಕ್ತಾ ಇದ್ದೀನಿ, ಕೇಳಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಕಥೆನ ನೋಡೋಣ. ನನಗೇನು ನಿಮ್ಮ ಮನೆಗೆ ನಿನ್ನ ಜೊತೆ ಬಂದು ನಿನ್ನ ಪೇರೆಂಟ್ಸ್ ನೋಡ್ಕೊಂಡು ಹೋಗೋಕ್ಕೆ ಅಭ್ಯಂತರ ಇರಲಿಲ್ಲ, ಆದರೆ ನೀನೇ ನನ್ನ ಒಂದು ದಿನಕ್ಕೂ ಬನ್ನಿ ಜೊತೇಲಿ ಹೋಗಿ ಬರೋಣ ಅಂತ ಕರೀಲಿಲ್ಲ. ಕರೀದೇ ಇಲ್ಲಿಗೆ ಬರೋಕೆ ನಾನೇ ನಿಮ್ಮ ಮನೆ ಅಳಿಯನಲ್ಲ, ಮತ್ತೆ ನನ್ನಿಂದ ನಿಮ್ಮ ಪ್ರೈವಸಿ ಹಾಳಾಗುತ್ತೇನೋ ಅಂತ ಹಿಂದೇಟಾಗ್ತಾ ಇದ್ದೇನೆ ಹೊರತು ಬೇರೆ ಏನೂ ಇಲ್ಲ. ಅದು ಅಲ್ಲದೆ ನೀವು ಹೇಳಿದ ಥರ ದಿನ ಬೆಳಗಾದರೆ hi mom, hi dad, how are you, we miss you ಅಂತೆಲ್ಲ ಬೂಟಾಟಿಕೆ ಪ್ರೀತಿ ತೋರಿಸೋದಕ್ಕೆ ನಂಗೆ ಬರೋಲ್ಲ. ಮನದಲ್ಲೇ ಅವ್ರ ಬಗ್ಗೆ ಕಾಳಜಿ ಗೌರವವಾದರೂ ಇದ್ದೇ ಇದೆ. ಅವಶ್ಯಕತೆ ಬಿದ್ದರೆ ಖಂಡಿತ ಕಷ್ಟ ಕಾರ್ಪಣ್ಯಗಳಲ್ಲಿ ಹೇಳಿಸ್ಕೊಳ್ಳದೆ ಭಾಗಿಯಾಗೋ ಗುಣ ನನಗೆ ರಕ್ತದಲ್ಲೇ ಇದೆ, ಅದು ಯಾರೂ ಹೇಳ್ಕೊಡ್ಬೇಕಿಲ್ಲ ಅಂತ ತನ್ನನ್ನು ತಾನು ಸಮರ್ಥಿಸ್ಕೊಳ್ತಿದ್ರೆ ಕೃತಿ ಅಸಡ್ಡೆಯಿಂದ ಹ್ಞೂ ಅದ್ಯಾರೋ ಕುಣಿಯೋಗ್ಬಾರ್ದವನು ನೆಲ ಡೊಂಕು ಅನ್ನಂತೆ ಹಾಗಾಯಿತು ನಿಮ್ಮ ಕತೆ. ನಿಮಗೆ ನೀವೇ ಪರ್ಫೆಕ್ಟ್, ಸ್ವಲ್ಪ ನಿಮ್ಮ ತಪ್ಪುಗಳನ್ನು ಒಪ್ಕೊಳ್ಳೋದನ್ನು ಕಲೀರಿ ಆದಿ. ಯಾಕೆ ಇಷ್ಟೊಂದು ಮೊಂಡುತನ, ಹಠ, ಛಲ, ಯಾವಾಗಲೂ ನಾನೇ ಸರಿ ಅಂತ ಯಾಕಿಷ್ಟು ಸುಧಾರಿಸ್ತೀರಾ? ಇನ್ನೊಬ್ಬರ ಮೇಲೆ ಯಾವಾಗಲೂ ಗೂಬೆ ಕೂರ್ಸೋದು ಬಿಡಿ. ನಿಮ್ಮ ತಪ್ಪು ಒಪ್ಕೊಂಡ ತಕ್ಷಣ ನಿಮ್ದೇನು ಕಿರೀಟ ಬಿದ್ದೋಗಲ್ಲ. ಸುಮ್ಮನೆ ವಿತಂಡವಾಗಿ ಮಾಡ್ತಾನೆ ಇರಬೇಡಿ. ಕೊನೆಯಲ್ಲಿ ಸ್ವಲ್ಪ ಸಹನೆ ಸಡಿಲವಾಯಿತು ಅವಳದು. ಇಷ್ಟು ಹೊತ್ತು ಅತ್ಯಂತ ಸಹನೆಯಿಂದ ಅವಳಿಗೆ ಉತ್ತರಿಸ್ತಿದ್ದವನ ತಾಳ್ಮೆಯು ಹಾದಿ ತಪ್ಪಿತು. ವಿತಂಡವಾದ ಮಾಡ್ತಿರೋದು ಯಾರು, ನಾನಾ ನೀನಾ? ನಾನೇ ಸರಿ ಅಂತ ನಾನು ಯಾವತ್ತೂ ಹೇಳ್ಕೊಂಡಿಲ್ಲ. ನನ್ನ ತಪ್ಪಿದ್ದಾಗಲೆಲ್ಲ ಕೊನೆಯಲ್ಲಿ ನಾನೇ ಸೋತಿದ್ದೇನೆ ಹೊರತು ನಿನ್ನ ಹಾಗೆ ಅಹಂಕಾರ ಮಾಡಿಲ್ಲ. ಅದಕ್ಕೆಲ್ಲ ಉದಾಹರಣೆಗಳನ್ನು ಕೊಟ್ಕೊಂಡು ಕೂರೋ ಅಷ್ಟು ಪುರ್ಸೊತ್ತು ಈಗ ನಂಗಿಲ್ಲ. ಹೇಗಿದ್ರೂ ನೀನೀಗ ಆರಾಮಾಗಿದ್ದೀಯಾ ಅಲ್ವಾ? ಒಂದ್ಸಾರಿ ನೀನಿಲ್ಲೇ ಕುತ್ಕೊಂಡು ಯೋಚನೆ ಮಾಡು, ಹಾಗೆ ನಿನಗೆ ಗೊತ್ತಾಗುತ್ತೆ ನನಗೆ ಮೈ ತುಂಬ ಕೆಲಸಗಳಿವೆ ಅಂತ ವ್ಯಂಗ್ಯವಾಗಿ ಹೇಳಿ ಹೊರಟವನು ಹಾಗೆ ಹಿಂತಿರುಗಿ ನಿಂತು, ಅದೇನೋ ಅಂದಲ್ಲ, ತಪ್ಪಿದ್ರೆ ಒಪ್ಕೊಂಡ್ರೆ ಯಾರು ಚಿಕ್ಕವರಾಗಲ್ಲ, ಕಿರೀಟ ಬಿದ್ದೋಗಲ್ಲ ಅಂತ. ನನ್ನ ತಂದೆಯನ್ನ ಬೈದು ಅವಮಾನ ಮಾಡಿದ್ದು ತಪ್ಪೇ ತಾನೆ? ಹಾಗಿದ್ಮೇಲೆ ನೀನು ಯಾಕದನ್ನು ಒಪ್ಕೊಳ್ತಿಲ್ಲ? ಯಾಕೆ ನಿನ್ನ ತಪ್ಪನ್ನ ಮುಚ್ಕೊಳ್ಳೋಕೆ ನನ್ನ ಮತ್ತೆ ನನ್ನ ತಂದೆ ತಲೆ ಮೇಲೆ ಗೂಬೆ ಕೂರಿಸ್ತಾ ಇದೀಯಾ? ಇಷ್ಟೆಲ್ಲ ಭಾಷಣ ಬಿಗ್ಯೋಳು ನೀನು ಯಾಕೆ ನನ್ನ ತಂದೆ ಹತ್ರ ಬಂದು ತಪ್ಪನ್ನು ಒಪ್ಕೊಂಡು ಕ್ಷಮೆ ಕೇಳಲಿಲ್ಲ? ಹಾಂ, ಯಾಕೆ ಯಾಕೆ ಕೇಳ್ತಿಲ್ಲ? ನಿನ್ನಿಂದ ಅವರು ಈಗ ಆಸ್ಪತ್ರೆಯಲ್ಲಿ ಅಷ್ಟು ಗಂಭೀರ ಪರಿಸ್ಥಿತಿಯಲ್ಲಿ ಇದ್ದರೂ ನಿನ್ನ ಅಹಂಕಾರ ಈಗೋ ನೇ ನಿನಗೆ ಹೆಚ್ಚಾಗಿ ಹೋಯ್ತಲ್ವಾ? ಯಾಕೆ ಕ್ಷಮೆ ಕೇಳಿದರೆ ನಿನ್ನ ಕಿರೀಟ ಏನಾದರೂ ಬಿದ್ದು ಹೋಗ್ತಾ ಹೇಳು? ಎಷ್ಟೆಲ್ಲ ತಪ್ಪಿಟ್ಕೊಂಡು ಇಷ್ಟೆಲ್ಲ ಹಾರಾಡ್ತಿರೋ ನಿನ್ನ ನೋಡಿದ್ರೆ ನನಗೆ ಅಂತ ಗದ್ರುಕೊಂಡು ಅವಳತ್ಲೆ ಬರ್ತಿದ್ದಾಗ ಅವಳು ಅವನೇನು ಮಾಡೋನೋ ಅಂತ ಹೆದರಿಕೆಯಿಂದ ಹೆಜ್ಜೆಗಳನ್ನ ಹಿಂದೆ ಇಡ್ತಿದ್ರೆ, ಇಷ್ಟರವರೆಗೆ ಅವರನ್ನು ಮಾತಾಡೋದಕ್ಕೆ ಬಿಟ್ಟು ಸುಮ್ಮನೆ ಕೇಳ್ತಾ ನಿಂತಿದ್ದ ಸುಹಾಸಿನಿಯವರಿಗೆ ಮಗಳಿಗೆ ಅವನು ಹೊಡೆದೇ ಬಿಡ್ತಾನೇನೋ ಎನಿಸಿ ವೇಗವಾಗಿ ಬಂದು ಸರ್ರನೆ ಅವಳನ್ನು ತಮ್ಮೆಡೆಗೆ ಎಳೆದುಕೊಂಡು ತಮ್ಮ ಹಿಂದೆ ನಿಲ್ಲಿಸ್ಕೊಂಡಿದ್ರು. ಆದಿ ತಕ್ಷಣವೇ ಎರಡೆಜ್ಜೆ ಹಿಂದೆ ಇಟ್ಟವನು ಕೃತಿಯ ಮುಖವನ್ನು ನೋಡಿ, ಛೇ, ನೀನು ಎಂಥವಳು ಅಂತ ಗೊತ್ತಿದ್ರು ಇಷ್ಟೆಲ್ಲ ಆದರೂ ನಿನ್ನಿಂದ ಇನ್ನೂ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೀನಲ್ಲ ನನಗೆ ಬುದ್ಧಿ ಇಲ್ಲ, ನಾಯಿ ಬಾಲ ಯಾವತ್ತೂ ಡೊಂಕೆ ಅಂತ ಅವಳೆಡೆ ಕೈ ತೋರಿಸಿ ಬಲವಾಗಿ ತಲೆಯಾಡಿಸಿದಾಗ ಸುಹಾಸಿನಿ ಇನ್ನೂ ತಾಳಲಾರೆನೆಂಬಂತೆ, stop it you idiot, how dare you to talk to my daughter like this, enough is enough, ಸಾಕು ನಿನ್ನ ತಲೆ ಹರಟೆ, ಆಗ್ಲಿಂದ ನೋಡ್ತಾನೆ ಇದ್ದೀನಿ, ಎಷ್ಟು ರ್ಯಾಶ್ ಆಗಿ ಮಾತಾಡ್ತಾ ಇದೀಯಾ, ನನ್ನ ಎದುರಿಗೆ ನನ್ನ ಮಗಳ ಜೊತೆ ಎಷ್ಟು ರೂಡಾಗಿ ಬಿಹೇವ್ ಮಾಡ್ತಿದ್ಯಾ, ನಿಜಕ್ಕೂ ನೀನು ಇಂಥವನಂತ ನಮಗೆ ಮುಂಚೆನೆ ಗೊತ್ತಿದ್ದಿದ್ರೆ ಗಿಣಿಯಂತೆ ಸಾಕಿದ ನಮ್ಮ ಮಗಳನ್ನ ನಿನ್ನಂತವನ ಕೈಯಲ್ಲಿ ಇಡ್ತಿರ್ಲಿಲ್ಲ. ಸ್ಟೇಟಸ್ ಮ್ಯಾಚ್ ಆಗದೆ ಇದ್ರೂ ಪರವಾಗಿಲ್ಲ, ಹುಡುಗ ವಿದ್ಯಾವಂತ ಒಳ್ಳೆ ಕೆಲಸದಲ್ಲಿದ್ದಾನೆ ಅಂತ ನಮ್ಮ ಮಗಳನ್ನ ನಿಂಗೆ ಕೊಟ್ಟು ದೊಡ್ಡ ತಪ್ಪೇ ಮಾಡಿದ್ವಾ ಅಂತ ಈಗ ಪಶ್ಚಾತ್ತಾಪ ಆಗ್ತಾ ಇದೆ. ಯಾರಿಗೂ ಹೆದರ್ದ ನನ್ನ ಮಗಳನ್ನ ಕನಸಲ್ಲೂ ನಿನ್ನ ಹೆಸರನ್ನ ಕನ್ವರಿಸ್ಕೊಂಡು ಹೆದರು ಹಾಗೆ ಮಾಡ್ಬಿಟ್ಟಿದ್ಯಾ, ನೀನೇನು ವಿದ್ಯಾವಂತನೋ ಅಲ್ವೋ ಅಂತ ನನ್ಗೀಗ ಸಂದೇಹ ಬರ್ತಾ ಇದೆ. ಬರೀ ಹಣ ಸ್ಟೇಟಸ್ ಅಲ್ಲ, ಯಾವುದೇ ರೀತಿಯಲ್ಲೂ ನೀನು ನನ್ನ ಮಗಳಿಗೆ ಮ್ಯಾಚ್ ಆಗೋಲ್ಲ. You are unfit for my daughter. ಅಬ್ಬಬ್ಬಾ, ಎಂಥ ಒರಟುತನ, ಎಂಥ ದುರಹಂಕಾರ ನಿಂದು. ಅವರ ಈ ದಿಢೀರ್ ದಾಳಿಯಿಂದ ಕ್ಷಣ ಆದಿ ಮಾತು ಮರೆತು ಚಕಿತನಾಗಿ ಅವರನ್ನೇ ನೋಡ್ತಿದ್ರೆ ಕೃತಿಗೆ ವಿಷಯವೇಕೋ ಕೈ ಮೀರಿ ಹೋಗ್ತಿದೆ ಎನಿಸಿ, ಮಮ್ಮ please for the God sake ಸುಮ್ಮನಿರು ಅಂತ ಬೇಡ್ಕೊಂಡಾಗ ಸುಹಾಸಿನಿ ಅವಳ ಮಾತನ್ನತ್ತ ಲಕ್ಷ್ಯ ವಹಿಸದೆ, ಇವನು ಇಷ್ಟೆಲ್ಲ ದುಂಡಾವರ್ತನೆ ಮಾಡ್ತಿದ್ರು ನಾವ್ಯಾಕೆ ಸುಮ್ಮನಿರ್ಬೇಕು, ನನಗೆ ಇಷ್ಟು ಸ್ವಲ್ಪ ಸಮಯದಲ್ಲೇ ನಿನ್ನ ಮಾತುಗಳು ಕೇಳ್ತಾ ಇದ್ರೆ ಅಷ್ಟೊಂದು ಮೈ ಉರಿತಾ ಇದೆ, ಇನ್ನು ನನ್ನ ಕಂದ ಇಷ್ಟು ದಿನಗಳಿಂದ ಅದು ಹೇಗೆ ಇವನನ್ನು ತಡ್ಕೊಂಡಿದೆಯೇ ಏನೋ ಅಂತ ಮಗಳಿಗೆ ಹೇಳ್ದವರು ನಂತರ ಆದಿಯತ್ತ ತಿರುಗಿ, ಅವಳನ್ನೇನು ಯಾರೂ ಇಲ್ಲದ ಅಬ್ಬೆ ಪಾರಿ, ಏನು ಬೇಕಿದ್ರೂ ಅನ್ಬೋದು, ಒಡೆದು ಹಿಂಸೆ ಮಾಡ್ಬೋದು ಅಂದ್ಕೊಂಡಿದ್ಯಾ? ಹಾಂ, ಅವಳ ಪೇರೆಂಟ್ಸ್ ನಾವಿನ್ನೂ ಬದುಕಿದ್ದೀವಿ, ಇಷ್ಟೆಲ್ಲ ಆದಮೇಲೂ ಅವಳನ್ನು ನಿನ್ನ ಜೊತೆ ಕಳಿಸೋ ಅಷ್ಟು ಕಟ್ಟುಕ್ರು ನಾವಲ್ಲ, ಅದರ ಅವಶ್ಯಕತೆನೂ ನಮಗಿಲ್ಲ, ನಮ್ಮ ಮಗಳು ನಮಗೇನು ಭಾರ ಅಲ್ಲ, ಅವಳಿಗೆ ಮದುವೆನೇ ಮಾಡಲಿಲ್ಲ ಅಂದ್ಕೊಂಡು ಬಿಡ್ತೀವಿ, ಹೋಗು ಮೊದಲು ಇಲ್ಲಿಂದ ಹೊರಟು ಹೋಗು, ಛೀ ನಿನ್ನ ಮುಖ ನೋಡೋಕ್ಕೂ ಅಸಹ್ಯವಾಗ್ತಿದೆ ನನಗೆ ಅಂತ ಅಸಹನೆ ತಿರಸ್ಕಾರಗಳಿಂದ ಅಳಿಯನನ್ನ ಯದ್ವಾ ತದ್ವಾ ಬೈತಿದ್ರೆ ಅವನಿಗೆ ಅಂಗಾಲ್ನಿಂದ ನೆತ್ತಿ ತನಕ ಉರಿದು ಹೋಯ್ತು. ಅಮ್ಮೋ, ಏನಿಷ್ಟು ಹಾರಾಡ್ತಿದ್ಯಾ, ನಾನೇನು ಮಾಡಬಾರ್ದು ಮಾಡಿದೆ ಅಂತ ಹಾಂ ಅಂದವನು, ಏನೋ ದೊಡ್ಡೋರು ಅಂತ ಸುಮ್ಮನೆ ಇದ್ರೆ ಬಾಯಿಗೆ ಬಂದಂತೆ ಮಾತಾಡ್ತಿದ್ದೀರಾ, ಏನಂದ್ರಿ, ನಾನು ನಿಮ್ಮ ಸ್ಟೇಟಸ್ಗೆ ಮ್ಯಾಚ್ ಆಗಲ್ವಾ, ಮತ್ತೆ ಮದುವೆಗೆ ಮುಂಚೆ ಏನು ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ರಾ, ನಾವೇನಾದರೂ ಎಲ್ಲ ಮುಚ್ಚಿಟ್ಟು ಮದುವೆ ಆದ್ವಾ, ಅಷ್ಟಕ್ಕೂ ಮೊದಲು ಈ ಮದುವೆಗೆ ಒಪ್ಕೊಂಡಿದ್ದು ನೀವು, ನಿಮ್ಮ ಮಗಳು ಅನ್ನೋದು ನೆನಪಿರಲಿ, ಅದಾದಮೇಲೆ ಎಷ್ಟೋ ದಿನಗಳು ನಿಮ್ಮಂಥ ದುರಹಂಕಾರಿ ಶ್ರೀಮಂತರ ಸಂಬಂಧ ಮಾಡೋದೇ ಬೇಡವೋ ಅಂತ ಸಮಯ ತಗೊಂಡಿದ್ದು ನಾನು. ನಿಮ್ಮ ಸ್ಟೇಟಸ್ಗಿಷ್ಟು ಬೆಂಕಿ ಹಾಕ ಮಗಳಿಗೆ ಸರಿಯಾಗಿ ಬುದ್ಧಿ ಹೇಳಿ ಗಂಡನ ಮನೆ ಕಳ್ಸೋದು ಬಿಟ್ಟು ಇನ್ನೊಂದಿಷ್ಟು ಕೆಟ್ಟ ಬುದ್ಧಿ ಹೇಳ್ಕೊಡ್ತಾ ಇದ್ದೀರಲ್ಲ, ನೀವು ಯಾವ ಸೀಮೆ ತಾಯಿ? ಮಗಳಿಗೆ ಬುದ್ಧಿ ಕಲಿಸ್ದವರು ಇನ್ನೂ ಕಾಲೇಜು ಮಕ್ಕಳಿಗೆ ಹೇಗೆ ಪಾಠ ಹೇಳ್ಕೊಡ್ತೀರೋ ಏನೋ. ಓ, ಈಗ ಗೊತ್ತಾಯ್ತು ನಿಮ್ಮ ಮಗಳಿಗೆ ಇಂಥ ಮನೆ ಹಾಳು ಬುದ್ಧಿ ಬಂದಿದ್ದು ಎಲ್ಲಿಂದ ಅಂತ. ನೂಲ್ನಂತೆ ಸೀರೆ ತಾಯಿಯಂತೆ ಮಗಳು ಅನ್ನೋದು ನಿಜಾನೇ ಅಂತ ಹೂಂಕರಿಸಿದಾಗ ಕೃತಿಗೆ ಇನ್ನೂ ತಡೆಯದಂತಾಯ್ತು. ತುಂಬು ಆಕ್ರೋಶದಿಂದ ಆದಿ ಮುಂದೆ ಬಂದು ನಿಂತು ಏರಿ ಧ್ವನಿಯಲ್ಲಿ ಸ್ಟಾಪ್ it, Aadi, just stop it. ಇನ್ನು ಒಂದು ಮಾತಾಡಬೇಡಿ, ಸಾಕು, ಇಷ್ಟು ಸಾಕು. ಇನ್ನು ನನ್ನಿಂದ ತಡೆಯೋದಕ್ಕೆ ಸಾಧ್ಯ ಇಲ್ಲ. ನಾನೆಷ್ಟೇ ಹೊಂದಾಣಿಕೆ ಮಾಡಿಕೊಂಡ್ರೂ ಅಷ್ಟೇ, ಅದರಿಂದ ಏನೂ ಉಪಯೋಗವಿಲ್ಲ. ಈಗಾಗಲೇ ಸಾಕಷ್ಟು ವಾದ ವಿವಾದಗಳು ಮಾಡಿಬಿಟ್ಟಿದ್ದೀವಿ. ಇನ್ನು ಮುಂದೆ ನಿಮ್ಮ ಜೊತೆ ಬಾಳೋಕೆ ನನ್ನಿಂದ ಆಗೋದೇ ಇಲ್ಲ. ಪ್ರತಿದಿನ ಹೀಗೆ ಜಗಳವಾಡ್ತಾ ಇರೋಕೆ ನನ್ನಿಂದ ಸಾಧ್ಯ ಇಲ್ಲ. ಅದಕ್ಕೆ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ ಅಂತ ಅಪ್ಪರಿಸಿದವಳು ಕ್ಷಣ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ, I want divorce. ದಯವಿಟ್ಟು ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡಿ. ದಿನ ಹೀಗೆ ಜಗಳವಾಡ್ತಾ ಇದ್ದರೆ ನಮ್ಮಿಬ್ಬರ ಜೀವನದಲ್ಲೂ ಸುಖ ನೆಮ್ಮದಿ ಇರಲ್ಲ. So let us depart respectfully, please. ಈಗ ಮತ್ತೆ ಏನನ್ನು ಮಾತಾಡದೆ ಸದ್ಯಕ್ಕಿಲ್ಲಿಂದ ಹೊರಟು ಹೋಗಿ, ನಿಮಗೆ ಕೈ ಮುಗಿತೀನಿ ಅಂದು ಹೇಳ್ತಾ ತಡೆಯಲಾರದ ಮಾನಸಿಕ ಒತ್ತಡದಿಂದ ಅವನ ಪಾದಗಳ ಬಳಿ ಕುಸಿದು ಕುಳಿತು ಸಂಕಟದಿಂದ ಅಳ್ತಿದ್ರೆ ಅವಳ ಬಾಯಿಂದ ಬಂದ ಮಾತುಗಳನ್ನು ಕೇಳಿ ಆದಿ ಕೆಲವು ಕ್ಷಣ ಕಾಲ ಸ್ತಂಭೀಭೂತನಾಗಿ ನಿಂತಿದ್ದವನು ನಂತರ ಚೇತರಿಸ್ಕೊಂಡು ಅವಳೆಡೆಗೆ ನೋವಿನಿಂದ ನೋಡಿದವನು ತದನಂತರ ಕಣ್ಗಳಲ್ಲಿ ಮತ್ತೆ ರೋಷ ತುಂಬಿಕೊಂಡು ಕೆಳಗೆ ಕುಳಿತಿದ್ದ ಅವಳೆಡೆಗೆ ಒಮ್ಮೆ ತೀಕ್ಷ್ಣ ನೋಟ ಬೀರಿದವನು, ಥೂ ನಿನ್ನ ಜನ್ಮಕ್ಕಿಷ್ಟು, ಕೊನೆಗೂ ತೋರಿಸ್ಬಿಟ್ಟಿಯಲ್ಲ ನಿನ್ನ ಅಸಲಿ ರೂಪಾನ ಅಂತ ಕೈ ತೋರಿಸ್ತಾ ಬೈದವನು ಮಾತ್ ಮತ್ತೊಂದು ಮಾತಾಡದೆ ಮತ್ತೊಂದು ಕ್ಷಣವನ್ನು ವ್ಯಯಿಸದೆ ಅವಳನ್ನ ದಾಟ್ಕೊಂಡು ಹಿಂದೆಯೇ ಸುಹಾಸಿನಿಯವರು ಅದುವರೆಗೂ ಅಲ್ಲೇ ನಿಂತು ಎಲ್ಲವನ್ನು ನೋಡಿ ಬೆಚ್ಚಿದವಳಂತೆ ನಿಂತಿದ್ದ ಶಾಂತಮ್ಮನಿಗೆ, ಶಾಂತಮ್ಮ ಹೋಗಿ ಬಾಗ್ಲು ಹಾಕ್ಕೊಂಡು ಬನ್ನಿ, ಸದ್ಯ ಪೀಡೆ ತೊಲಗ್ತು, ಮತ್ತೆ ಒಳಗೆ ಬಂದ್ಬಿಟ್ರೆ ಕಷ್ಟ ಅಂತ ಆದಿ ಕೇಳುವಂತೆ ಜೋರಾಗಿ ಕೂಗಿ ಹೇಳಿದಾಗ ಆದಿ ಕೋಪದಿಂದ ತನ್ನ ಕೈಗಳನ್ನು ಮುಷ್ಟಿ ಮಾಡಿಕೊಂಡು ಉಕ್ಕಿ ಬರ್ತಿದ್ದ ಆಕ್ರೋಶವನ್ನ ತಡೆದುಕೊಂಡು ಆ ಮನೆ ಹೊಸ್ಲನ್ನು ದಾಟ್ತಿದ್ದಂತೆ ದಡಾರೆಂದು ಬಾಗಿಲು ಹಾಕಿದ ಕರ್ಕಶ ಸದ್ದು ಅವನ ಕಿವಿಯಲ್ಲಿ ಎಷ್ಟು ಹೊತ್ತಿನವರೆಗೂ ಮಾರ್ದನಿಸುತ್ತಿತ್ತು. ಕೃತಿ ಮನೆಯಿಂದ ಹೊರಬಿದ್ದ ಆದಿಯ ಮನಸ್ಸು ಅತ್ಯಂತ ವ್ಯಾಘ್ರವಾಗಿತ್ತು. ಈ ಸ್ಥಿತಿಯಲ್ಲಿ ಆಸ್ಪತ್ರೆಗೆ ಹೋಗಿ ತಂದೆ ತಾಯಿಯ ಮುಂದೆ ಏನೂ ಆಗಿಲ್ಲದಂತೆ ನಟಿಸುತ್ತಾ ನಿಂತ್ಕೊಳ್ಳೋದಕ್ಕೆ ಅವನಿಂದ ಆಗದು. ಹಾಗೆ ಮಗನ ಮುಖದ ಮೇಲಿರೋ ಭಾವನೆಗಳನ್ನ ಅವನು ಹೇಳ್ದೆ ಅರ್ಥ ಬಿಡುವ ತಾಯಿ ಎದುರು ಇತ್ತ ಸುಳ್ಳಾಡೋದಕ್ಕೂ ಆಗೋದಿಲ್ಲ. ಹಾಗೆ ನಡೆದಿದ್ದೆಲ್ಲವನ್ನು ಹೇಳಿ ಈಗಾಗಲೇ ಭಯ ಸಂಕಟಗಳಲ್ಲೇ ಮುಳುಗಿರೋ ಅವ್ರಿಗೆ ಮತ್ತಷ್ಟು ಆತಂಕ ನೋವುಗಳನ್ನು ಕೊಡೋದಕ್ಕೆ ಅವನಿಗಿಷ್ಟವಿರಲಿಲ್ಲ. ಆಗಲೇ ಅವನ ಆಪ್ತ ಗೆಳೆಯ ಅಭಿಯಿಂದ ಕಾಲ್ ಬಂದಿತ್ತು ಅವನಿಗೆ. ಹಿಂದಿನ ವಾರ ಅಪಘಾತವಾಗಿ ಆಸ್ಪತ್ರೆ ಸೇರ್ತಿತ್ತವನು ಇಂದು ಸಂಜೆ ತಾನೇ ಬಂದು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಬಿಟ್ಟು ಬರುವನಂತೂ ಬೆಳಿಗ್ಗೆ ಆದಿಯೇ ಕಾಲ್ ಮಾಡಿ ಗೆಳೆಯನಿಗೆ ಹೇಳಿದ್ದ. ಆಗ ಅವನು, ನಿಂದೇ ನಿನಗೆ ಹತ್ತಾರು ಸಮಸ್ಯೆಗಳಿವೆ, ಮಧ್ಯದಲ್ಲಿ ನಂದು ಬೇರೆ ಯಾಕೆ, ನಾನೇ ಹೋಗ್ತೀನಿ ಬಿಡೋ ಮಗ ಅಂತ ಎಷ್ಟು ಬೇಡವೆಂದ್ರೂ ಕೇಳದೆ ತಾನೇ ಬರೋನಂತ ಹೇಳಿ ಬಂದಿದ್ರಿಂದ ಇಷ್ಟು ಹೊತ್ತಿನವರೆಗೂ ಕಾದು ಹಾಗೆ ತಾನೊಬ್ಬನೇ ಹೋದರೆ ಸರಿ ಇರೋದಿಲ್ಲವೆನ್ಸಿ ಆದಿಗೆ ಕಾಲ್ ಮಾಡಿದ್ದ.
ಅವನ ಕಾಲನ್ನು ಸ್ವೀಕರಿಸಿದವನು, ಬಂದೆ, ಇನ್ನು ಐದೇ ನಿಮಿಷದಲ್ಲಿ ಅಲ್ಲಿರ್ತೀನಿ ಅಂತ ಅತ್ಲಿಂದ ಅಭಿ ಪ್ರತಿಕ್ರಿಯಿಸುವುದಕ್ಕಿಂತ ಮುಂಚೆ ಕಾಲ್ ಕಟ್ ಮಾಡಿದವನು ನೇರವಾಗಿ ತನ್ನ ಕಾರನ್ನು ಆಸ್ಪತ್ರೆಯತ್ತ ತಿರುಗಿಸಿದ್ದ. ನಂತರ ಗೆಳೆಯನನ್ನು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಅವನ ಮನೆಯತ್ತ ಕಾರ್ ಚಲಾಯಿಸತೊಡಗಿದಾಗ ಅಭಿ, ಈಗ ಅಂಕಲ್ ಹೇಗಿದ್ದಾರೋ ಅಂತ ಕೇಳಿದ್ದ. ಅದಕ್ಕೆ ಉತ್ತರಿಸಿದವನ ಮುಖವೇಕೋ ತೀರಾ ಕಳೆಗುಂದಿರುವುದನ್ನು ಗಮನಿಸಿದ ಅಭಿ, ಯಾಕೋ ಆದಿ ಇಷ್ಟು ಸಪ್ಪಗಿದೆಯಾ, ಎಲ್ಲ ಓಕೆ ತಾನೆ ಅಂತ ಸಂಶಯದಿಂದ ಕೇಳಿದಾಗ ಆದಿ ಮೌನವಾಗಿ ತಲೆಯಾಡಿಸಿದ್ದ. ಅವನ ಗೆಳೆಯರಿಗೆಲ್ಲ ಆದಿಯ ತಂದೆಗೆ ಅವ್ರ ಅಣ್ಣ ಮೋಸ ಮಾಡಿ ಆಸ್ತಿ ಲಪಟಾಯಿಸಿರೋ ಸನ್ನಾಹದಲ್ಲಿರುವುದು ಗೊತ್ತಿದೆ. ಹಾಗೆ ಆದಿ ತಂದೆ ಆಸ್ಪತ್ರೆಗೆ ಅಡ್ಮಿಟ್ ಆಗಿರೋದು ಗೊತ್ತಿದೆಯೇ ವಿನಃ ಆದಿ ಮತ್ತು ಕೃತಿ ನಡುವೆ ನಡೆಯುತ್ತಿರೋ ಜಗಳ ಕಾದಾಟದ ಬಗ್ಗೆ ಸ್ವಲ್ಪವೂ ಅರಿವಿಲ್ಲ. ಮೊದಲೇ ಮಹೇಶ್ ಅವ್ರಿಗೆ ಆರೋಗ್ಯ ಸರಿ ಇರಲಿಲ್ಲ. ಈಗ ಒತ್ತಡದಿಂದ ಅದರಲ್ಲಿ ಸ್ವಲ್ಪ ಏರುಪೇರಾಗಿರಬಹುದು ಎಂದ್ಕೊಂಡಿದ್ರು. ಮೌನವಾಗಿ ಕಾರ್ ಡ್ರೈವ್ ಮಾಡ್ತಿದ್ದವನನ್ನೇ ನೋಡ್ತಿದ್ದವನಿಗೇಕೋ ಆದಿಯ ಇಂದಿನ ಮುಖಭಾವ ಆತಂಕಕ್ಕೀಡು ಮಾಡಿತ್ತು. ಆದಿಗೆ ಗೆಳೆಯರ ಬಳಗ ಹೆಚ್ಚೇ ಇದ್ರೂ ತೀರಾ ಆಪ್ತರಾಗಿರುವವರು ನಾಲ್ಕು ಜನ, ಸೂರ್ಯ, ಅಭಿ ಮತ್ತು ಗೌತಮ್. ಇವರ ಗೆಳೆತನವೇನೂ ಇಂದು ನಿನ್ನೆಯದಲ್ಲ, ಹೈಸ್ಕೂಲ್ನಿಂದ ಗೆಳೆಯರಿವರು. ಕೆಲವು ತೀರಾ ವೈಯಕ್ತಿಕ ವಿಷಯಗಳನ್ನು ಬಿಟ್ಟರೆ ಪರಸ್ಪರರ ಮನೆಯ ಉಳಿದೆಲ್ಲ ವಿಚಾರಗಳು ಎಲ್ರಿಗೂ ಗೊತ್ತಿದೆ. ಇವರೆಲ್ಲರೂ ಸರಿಯೇ ಸೇರಿಯೇ ಆದಿಯ ದೊಡ್ಡಪ್ಪನಿಂದ ಯಾವ ರೀತಿಯಲ್ಲಿ ಆಸ್ತಿಯನ್ನು ವಾಪಸ್ ಪಡ್ಕೊಳ್ಬೇಕಂತ ಯೋಜನೆ ಹಾಕ್ತಿರ್ತಾರೆ. ಆಸ್ತಿಯ ಕಲಹ ಮತ್ತು ತಂದೆಯ ಆರೋಗ್ಯದ ವಿಚಾರದ ಬಗ್ಗೆ ಮೊದಲೇ ತುಂಬ ಒತ್ತಡದಲ್ಲಿದ್ದ. ಈಗೇನಾದರೂ ಹೆಚ್ಚು ಕಡಿಮೆಯಾಗಿರಬಹುದಾ ಅಂತ ಅಭಿಗೆ ಸಂದೇಹ ಬಂದಾಗ ಆದಿ, ಏನಾದರೂ ಸೀರಿಯಸ್ ಮ್ಯಾಟ್ರ್ ಇದ್ದರೆ ಮನಸ್ಸಲ್ಲಿ ಇಟ್ಕೊಳ್ದೆ ಪ್ಲೀಸ್ ಶೇರ್ ಮಾಡ್ಕೊಳ್ಳೋ, ಅತೀವ ಕಾಳಜಿ ಕಳಕಳಿಯಿಂದ ಆದಿಯನ್ನ ಕೇಳಿದ್ದ. ಮುಂದೆ ನೋಡ್ತಾ ಡ್ರೈವ್ ಮಾಡ್ತಿದ್ದ ಆದಿ ಒಮ್ಮೆ ಅಭಿಯತ್ತ ತಿರುಗಿ ನೋಡ್ದವ ಸ್ವಲ್ಪ ದೂರ ಸಾಗಿ ಹೆಚ್ಚು ಜನರಿಲ್ಲದ ಜಾಗದಲ್ಲಿ ಒಂದು ಮರದ ಕೆಳಗಡೆ ಕಾರ್ ನಿಲ್ಲಿಸ್ದ. ಅವನ ಮನಸ್ಸಲ್ಲಿರೋ ಯೋಚನೆಗಳು ಬೂದಿ ಮುಚ್ಚಿರೋ ಕೆಂಡದಂತಿವೆ. ಅದನ್ನು ಯಾರೊಂದಿಗಾದರೂ ಹೇಳ್ಕೊಳ್ಳದೆ ಹಾಗೇ ಮುಚ್ಕೊಂಡಿಟ್ಕೊಂಡ್ರೆ ಅದು ಅವನ ಒಡಲನ್ನೇ ಸುಡುವ ಸಾಧ್ಯತೆ ಇದೆ. ಆ ಕಿಚ್ಚು ತಣ್ಣಗಾಗೋದಕ್ಕೆ ಸಾಂತ್ವನವೆಂಬ ತಣ್ಣೀರಿನ ಸಿಂಚನವಾಗಬೇಕಿದೆ. ತನ್ನ ಮತ್ತು ಹೆಂಡತಿಯ ನಡೆಯಿರುವ ಸಮಸ್ಯೆಯನ್ನು ಎಂದೂ ಗೆಳೆಯರ ಮುಂದೆ ಹೇಳ್ದವ ಇಂದು ಹೇಳ್ಕೊಳ್ಳೋದಕ್ಕೆ ಹೊರಟಿದ್ದಾನೆ. ಅವನ ಕಾರ್ನಿಂದ ಕೆಳಗಿಳಿದು ಮರದ ಕೆಳಗಡೆ ನಿಂತಾಗ ಅಭಿಯು ಕುತೂಹಲದಿಂದ ಅವನನ್ನೇ ಅನುಸರಿಸ್ದ. ಕತ್ಲೆ ರಾತ್ರಿಯಲ್ಲಿ ಮರದ ಎಲೆಗಳ ನಡುವಿನಿಂದ ತೂರಿ ಭುವಿಯ ಸ್ಪರ್ಶ ಮಾಡ್ತಿರುವ ಚಂದ್ರನ ಬೆಳದಿಂಗಳ ಬೆಳಕನ್ನೇ ಕೆಲ ಕಾಲ ಸುಮ್ಮನೆ ನೋಡ್ತಾ ನಿಂತ್ಬಿಟ್ಟಿದ್ದ ಆದಿ. ನಂತರ ಗೆಳೆಯನಲ್ಲಿ ಹಣದ ವಿಷಯದಿಂದ ಶುರುವಾದ ತನ್ನ ಮತ್ತೆ ಕೃತಿಯ ನಡುವಿನ ಜಗಳ ಈಗ ಡೈವರ್ಸ್ನವರೆಗೆ ಬಂದು ನಿಂತಿರೋದನ್ನು ಸಂಪೂರ್ಣವಾಗಿ ವಿವರಿಸಿದ್ದ. ಅಭಿ ತುಂಬ ಶಾಕ್ನಿಂದ, ಓ ಗಾಡ್, ಇಷ್ಟೆಲ್ಲ ಆಯ್ತಾ ಅಂತ ಉದ್ಘಾರಿಸಿ ಬಾಯಿ ಮೇಲೆ ಬೆರಳಿಟ್ಕೊಂಡಿದ್ದ. ಹೀಗೆಲ್ಲ ನಡೆದಿರಬಹುದೆಂದ ಕನಿಷ್ಠ ಕಲ್ಪನೆಯೂ ಅವನಿಗಿರಲಿಲ್ಲ. ಮೇಡ್ ಫಾರ್ ಈಚ್ ಅದರ್ ಅನ್ನುವಂಥ ಚಂದದ ಜೋಡಿ ಇವರಿಬ್ಬರದು. ಗೆಳೆಯನ ಜೀವನದಲ್ಲಿ ಹೀಗೆಲ್ಲ ಆಗ್ಬಿಟ್ಟಿದೆ ಅಂತ ನಂಬಲೇ ಆಗುತ್ತಿಲ್ಲ ಅಭಿಯಿಂದ. ಆದಿ ಇಂದು ತನ್ನ ಮನದ ಅಳಲನ್ನು ಸಂಪೂರ್ಣವಾಗಿ ಗೆಳೆಯನೆದುರು ತೆರೆದಿಡ್ತಾ ಇದ್ದಾನೆ. ಏಕೆಂದರೆ ಇಂದವನಿಗೆ ತನ್ನ ಮನದ ತುಮಲವನ್ನು ಯಾರಲ್ಲೂ ಹೇಳ್ದಿದ್ರೆ ತನಗಾಗ್ತಿರುವ ಒತ್ತಡದಿಂದ ತನ್ನ ಹೃದಯವೆಲ್ಲ ಬ್ಲಾಸ್ಟ್ ಆಗಿಬಿಡ್ತದೋ ಎಂದು ಭಯವಾಗ್ತಿದೆ. ಅಭಿ, ಈ ಕ್ಷಣ ಪ್ರಪಂಚದಲ್ಲಿ ನಾನು ಎಲ್ಲವನ್ನು ಕಳ್ಕೊಂಡು ಅನಾಥವಾಗಿ ನಿಂತುಬಿಟ್ಟಿದ್ದೇನೆ ಅನಿಸ್ತಾ ಇದೆ ಕಣೋ. ಇತ್ತ ಹೃದಯಾಘಾತವಾಗಿ ಆಸ್ಪತ್ರೆಯಲ್ಲಿರುವ ಹೆತ್ತ ತಂದೆ, ಅತ್ತ ಆಸ್ತಿ ವಿಷಯದಲ್ಲಿ ಇನ್ನಿಲ್ಲದಂತೆ ಕಿರುಕುಳ ನೀಡ್ತಾ ತಮ್ಮ ಹೆಸರಿಗೆ ಆಸ್ತಿಯನ್ನು ಮಾಡ್ಕೊಳ್ತೀವಿ ಅಂತ ಬೆದರಿಕೆ ಹಾಕ್ತಾ ಮಗ್ಗುಲು ಮುಳ್ಳಾಗಿರುವ ದೊಡ್ಡಪ್ಪ. ಇಷ್ಟು ಒತ್ತಡಗಳು ಸಾಲದೆಂಬಂತೆ ಈಗ ಡೈವರ್ಸ್ ನೀಡಿ ಮದುವೆ ಎಂಬ ಬಂಧನದಿಂದ ಕಳಚಿಕೊಂಡು ಹೊರಹೋಗೋದಕ್ಕೆ ಆತುರದಿಂದ ನಿಂತಿರೋ ಹೆಂಡತಿ. ನಮ್ಮಮ್ಮ ಹೇಳ್ತಿರ್ತಾರೆ, ಕಷ್ಟಗಳು ಮನುಷ್ಯರಿಗೆ ಬಾರದೆ ಮರಕ್ಕೆ ಬರುತ್ತಾ ಅಂತ. ಆದರೆ ಒಟ್ಟಾಗಿ ಇಷ್ಟು ಕಷ್ಟಗಳು ಒಬ್ಬನೇ ವ್ಯಕ್ತಿ ಮೇಲೆ ಒಮ್ಮೆಲೆ ದಾಳಿ ಮಾಡಿಬಿಟ್ರೆ ಅವನು ಹೇಗೆ ತಾನೇ ಎಲ್ಲವನ್ನು ತಡ್ಕೊಳ್ತಾನೆ ಹೇಳೋ? ಗೆಳೆಯನ ಬಳಿ ತೀರಾ ಹತಾಶನಾಗಿ ಹೇಳ್ತಿದ್ದಾನವ. ಆದಿ ತನ್ನ ಹೆಂಡತಿಯ ಮನೆಯಲ್ಲಿ ಅವರಿಬ್ಬರ ಎದುರಿಗೇನೋ ಚೆನ್ನಾಗಿಯೇ ಹಾರಾಡಿ ಬಂದಿದ್ದಾನೆ. ತನ್ನನ್ನು ತಾನು ಸಮರ್ಥಿಸ್ಕೊಂಡು ವಾದವನ್ನು ಮಾಡಿದ್ದಾನೆ. ಆದರೆ ಒಂದು ವಿಷಯ ಮಾತ್ರ ಅವನಿಗಿನ್ನೂ ಅರ್ಥವಾಗ್ತಿಲ್ಲ. ಅವರಿಬ್ಬರು ಅಷ್ಟು ಹಾರಾಡುವಂಥ ಯಾರು ಮಾಡಬಾರ್ದಂಥ ದೊಡ್ಡ ತಪ್ಪನ್ನ ತಾನೇನು ಮಾಡಿದ್ದೀವಿ ಅನ್ನೋದು. ನೀನೇ ಹೇಳೋ ಅಭಿ, ಹೆಂಡತಿ ನನ್ನ ಕಷ್ಟಕ್ಕೆ ಆಗ್ತಾಳೆಂಬ ಸಲಿಗೆಯಿಂದ ನಾನು ಅವಳನ್ನು ದುಡ್ಡು ಕೇಳಿದ ತಪ್ಪಾ? ಅಥವಾ ನನ್ನೆದುರೇ ಅವಳು ನನ್ನ ತಂದೆಯನ್ನು ಹೀಯಾಳಿಸಿ ಬೈತಿರುವಾಗ ಕೋಪದಿಂದ ಅವಳನ್ನು ಹೊಡೆದಿದ್ದು ತಪ್ಪಾ? ಅಥವಾ ಮನೆ ಬಿಟ್ಟು ಹೋದ ಸೊಸೆಯನ್ನು ಅನುನಯಿಸಿ ಮರಳಿ ಮನೆಗೆ ಕರೆತರದಕ್ಕೆ ಹೋದ ಅಪ್ಪನನ್ನು ಅವರೆದುರೇನೋ ತಪ್ಪಿಲ್ಲದಿದ್ದರೂ ಅವಮಾನಿಸಿ ಅವ್ರ ಆಸ್ಪತ್ರೆ ಪಾಲಾಗುವಂತೆ ಮಾಡಿದ ಹೆಂಡತಿಯನ್ನು ನನ್ನ ತರಾಟೆಗೆ ತಗೊಂಡಿತ್ತಪ್ಪ? ಹೀಗೆ ಅವನು ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳ್ತಿದ್ರೆ ಅಭಿಗೆ ಗೊಂದಲ. ಇದ್ರಲ್ಲಿ ಯಾರದ್ದು ತಪ್ಪು ಯಾರದ್ದು ಸರಿ ಅಂತ ಸ್ಪಷ್ಟವಾಗಿ ನಿರ್ಧರಿಸೋದಕ್ಕಾಗ್ತಿಲ್ಲ. ಹಾಗೆ ನೋಡಿದ್ರೆ ಒಂದು ರೀತಿಯಲ್ಲಿ ಇಬ್ಬರದು ಸರಿ ಇದೆ, ಮತ್ತೊಂದು ರೀತಿಯಲ್ಲಿ ಇಬ್ಬರದು ತಪ್ಪಿದೆ. ಅಭಿ, ನನ್ನ ಹೆಂಡತಿ ಬಂದ ಮೇಲೆ ನಾನು ನನ್ನ ಮುಂಗೋಪ ಒರಟುತನ ಚೇಂಜ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದೀನಿ ಕಣೋ. ಇದೆಲ್ಲ ಅವಳಿಗೆ ಯಾಕೆ ಕಾಣಿಸ್ತಾ ಇಲ್ಲ? ಬರೀ ನನ್ನಲ್ಲಿರೋ ನೆಗೆಟಿವ್ ಪಾಯಿಂಟ್ಸ್ ಅಷ್ಟೇ ಯಾಕೆ ಕಾಣುತ್ತೆ ಅವಳಿಗೆ? ಕೊನೆಗೆ ಸ್ವಲ್ಪ ಸ್ವಲ್ಪವಾಗಿ ತನ್ನನ್ನು ತೆರೆದುಕೊಳ್ತಿದ್ದಾನೆ. ಪಾಪ, ಇದಕ್ಕೆ ಅಭಿ ತಾನೇ ಏನೆಂದು ಉತ್ತರಿಸ್ತಾನೆ? ನಿಜ, ಆದಿಯೊಬ್ಬ ಮುಂಗೋಪಿ, ಸಿಟ್ಟು ಅನ್ನೋದು ಅವನ ಮೂಗಿನ ತುದಿಯಲ್ಲೇ ಇರುತ್ತೆ. ಆದರೆ ಕೃತಿ ವಿಷಯದಲ್ಲಿ ತಾನು ಮೊದಮೊದಲು ಆ ರೀತಿ ವರ್ತಿಸಿದ್ರಿಂದ ಅವಳಿಗೆ ನೋವಾಯಿತು ಅನ್ನೋದು ತಿಳಿದ ಮೇಲೆ ಅವನು ತನ್ನ ಸ್ವಭಾವದಲ್ಲಿ ಬದಲಾವಣೆ ಮಾಡ್ಕೊಳ್ತಿದ್ದ. ಹಾಗೆ ತನ್ನ ಒರಟುತನವನ್ನು ಕಡಿಮೆ ಮಾಡಿಕೊಂಡು ಅವಳನ್ನು ಆದಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಿದ್ದ. ಕಾವಿಗೆ ಮೆಲ್ಲನೆ ಕಬ್ಬಣ ಬೆಂಡಾಗ್ತಿತ್ತು. ಇನ್ನೂ ಸ್ವಲ್ಪ ತಾಳ್ಮೆಯಿಂದ ಕಾಯಿಸಿದ್ರೆ ಅದು ಬಹುಶಃ ಪೂರ್ತಿ ಬೆಂಡಾಗ್ಬಿಡ್ತಿತ್ತೇನೋ. ಆದರೆ ಬದಲಾದ ಪರಿಸ್ಥಿತಿಗಳು ಮನುಷ್ಯನನ್ನು ಸದಾ ತಾಳ್ಮೆಯಿಂದಿರೋದಕ್ಕೆ ಬಿಡಬೇಕಲ್ಲ. ಅಷ್ಟಕ್ಕೂ ನಾವು ಸಿಟ್ಟು ಮಾಡ್ಕೊಳ್ಳೋದು ಮತ್ತು ಸದರದಿಂದ ವರ್ತಿಸೋದು ಯಾರೊಂದಿಗೆ? ನಾವು ಹೆಚ್ಚು ಪ್ರೀತಿ ಮಾಡೋರೊಂದಿಗೆ ಅಲ್ವೇನೋ? ಕೇಳಿದಾಗ ಅಭಿ ಯಾವುದೆನ್ನುವಂತೆ ತಲೆಯಾಡಿಸಿದ್ದ. ಹೌದು, ಇತ್ತೀಚೆಗೆ ತನಗರಿವಿಲ್ಲದಂತೆಯೇ ಆದಿ ಕೃತಿಯನ್ನು ಹೆಚ್ಚು ಪ್ರೀತಿಸೋದಕ್ಕೆ ಆರಂಭಿಸಿದ್ದ, ಹೆಚ್ಚು ಹಚ್ಕೊಂಡಿದ್ದ ಸಹ. ಚೆನ್ನೈಗೆ ಹೋದಾಗ ಮೂರು ದಿನ ಅವಳನ್ನು ಬಿಟ್ಟಿರೋದು ಅವನಿಗೂ ಕೂಡ ಬಹಳ ಕಷ್ಟವಾಗಿತ್ತು. ಆದರೆ ಈ ಹುಡುಗನಿಗೆ ತನ್ನ ಅವಳೆದುರಿಗೆ ಜೋರಾಗಿ ಜಗಳವಾಡೋಷ್ಟು ಸಲೀಸಾಗಿ ತನ್ನ ಪ್ರೀತಿಯನ್ನು ಬಾಯಿ ಬಿಟ್ಟು ನೈಸಾಗಿ ಹೇಳೋದಕ್ಕೆ ಬರೋದಿಲ್ಲ. ಈ ಹುಡುಗರು ಬುದ್ಧಿನೇ ಇಷ್ಟ ಅಲ್ವಾ? ಅಂದರೆ ಕೆಲವ್ರು ಹುಡುಗರ ಬುದ್ಧಿ.
ನಾನು ಒಂದೇಟ್ ಹೊಡೆದಿದ್ದೇನೆ ಹೈಲೈಟ್ ಮಾಡಿ ನನ್ನ ವಿಲನ್ ಥರ ನೋಡ್ತಿದ್ದಾಳೆ ಕಣೋ. ನನ್ನ ಪರಿಸ್ಥಿತಿ ಯಾವ ಶತ್ರುಗೂ ಬರಬಾರ್ದು, ಯಾವುದನ್ನು ಅಂತ ಎದುರಿಸ್ಲು. ಆ ಕಡೆ ನಮ್ಮವರೇ ನಮ್ಮ ಬೆನ್ನಿಗೆ ಚೂರಿ ಹಾಕ್ತಾ ಇದ್ರೆ, ಈ ಕಡೆ ನಮ್ಮವರೇ ನಮ್ಮನ್ನು ಅರ್ಥ ಮಾಡ್ಕೊಳ್ತಿಲ್ಲ. ಮನ್ಸಿಗೆ ತುಂಬ ನೋವಾಗುತ್ತೆ ಕಣೋ. ಯಾರಿಗೆ ಯಾವ ರೀತಿ ಉತ್ತರ ಕೊಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಹತಾಶನಾಗಿ ಕಾರಿನ ಬ್ಯಾನೆಟ್ ಮೇಲೆ ಮುಷ್ಟಿಯಿಂದ ಗುದ್ದುತ್ತಾ ಆದಿ ತನ್ನ ಗೆಳೆಯನಲ್ಲಿ ಎಲ್ಲವನ್ನು ಹೇಳ್ಕೊಳ್ತಿದ್ರೆ, ಅಭಿ ನೀನೇನು ಯೋಚನೆ ಮಾಡಬೇಡ ಮಗ, ನಾನು ಸೂರಿ ಮತ್ತು ಗೌತಿ ಮೂರು ಜನನೂ ಹೋಗಿ ಹೇಗಾದರೂ ಮಾಡಿ ಅದಕ್ಕೆನ ಕನ್ವಿನ್ಸ್ ಮಾಡ್ತೀವಿ ಕಣೋ. ಅವರಿಗಿರೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ನೆಲ್ಲನೂ ಕ್ಲಿಯರ್ ಮಾಡಿ ಅವರನ್ನು ನಮ್ಮನೆಗೆ ಕರ್ಕೊಂಡು ಬರ್ತೀವಿ. ಪ್ಲೀಸ್ ನೀನು ಇಷ್ಟೊಂದು ಡೆಸ್ಪ್ರೇಟ್ ಆಗಬೇಡ ಅಂತ ಸಮಾಧಾನ ಹೇಳ್ದ. ಅವನಿಗೆ ಗೊತ್ತಿದೆ ತನ್ನ ಗೆಳೆಯನ ಮುಂಗೋಪ ಹೊರಟನೇ ಹೊರತು ಕೆಟ್ಟವನಲ್ಲ ಎಂಬುದು. ಒಡಲಲ್ಲಿ ಇಷ್ಟೆಲ್ಲ ನೋವನ್ನು ಇಟ್ಕೊಂಡಿದ್ರೂ ತನಗೆ ಅಪಘಾತವಾದಾಗ ಗೆಳೆಯ ತನ್ನನ್ನು ಆಸ್ಪತ್ರೆ ಸೇರಿಸಿ ತನಗೆ ರಕ್ತ ನೀಡಿ ಎಷ್ಟು ಕಾಳಜಿಯಿಂದ ನೋಡ್ಕೊಂಡಿದ್ದಾನೆ. ಇಷ್ಟು ಒಳ್ಳೆ ಮನಸ್ಸಿನ ಪರರಿಗೆ ಮಿಡಿಯೋ ಗುಣದವ ಅದೇ ಕೆಟ್ಟವನಾಗೋದಕ್ಕೆ ಸಾಧ್ಯ? ಅವನಿಗೂ ಹೆಂಡತಿ ಮೇಲೆ ಪ್ರೀತಿ ಇದೆ. ಅದಕ್ಕಾಗಿ ಡೈವರ್ಸ್ ವಿಷಯ ಕೇಳಿ ಯಾವತ್ತೂ ಇಲ್ದಷ್ಟು ಇಂದು ವಿಚಲಿತನಾಗಿದ್ದಾನೆ. ತಾವೆಲ್ಲ ಸೇರಿ ಗಂಡ ಹೆಂಡತಿಯನ್ನು ಒಂದು ಮಾಡಬೇಕು. ಸ್ನೇಹಿತರಾಗಿ ಅಷ್ಟು ಮಾಡ್ದಿದ್ರೆ ಹೇಗೆ? ಇದು ಅಭಿಯ ಮನಸ್ಸಲ್ಲಿ ಓಡ್ತಿರೋದು. ಈ ಥರ ಸ್ನೇಹಿತರಿದ್ರೆ ಎಲ್ಲ ಹುಡುಗರಿಗೂ ಎಷ್ಟು ಹೆಲ್ಪ್ ಆಗುತ್ತೆ ಅಲ್ಲ. ಬೇಡ ಕಣೋ, ನೀವ್ಯಾರೂ ಅಲ್ಲಿಗೆ ಹೋಗೋದು ಬೇಡ, ಏನು ಮಾತಾಡೋದು ಬೇಡ. ಸದ್ಯಕ್ಕೆ ಸ್ವಲ್ಪ ದಿನ ಸುಮ್ಮನಿರೋಣ, ಆಮೇಲೆ ನೋಡಿದ್ರಾಯ್ತು. ಯಾಕೋ ಇವತ್ತು ಎಲ್ಲ ಹೇಳ್ಕೊಳ್ಬೇಕು ಅನ್ನಿಸ್ತು, ಅದಕ್ಕೆ ಹೇಳಿದ್ದು ಅಂದವನನ್ನೇ ಆಳವಾಗಿ ನೋಡ್ತಾ ಅಭಿ, ಅಲ್ಲ ಕಣೋ ಅದು ಅಂತ ಗೊಂದಲದಿಂದ ಕೇಳ್ತಿದ್ರೆ ಆದಿ, ಜಾಸ್ತಿ ಹೊತ್ತು ನಿಲ್ಲೋಕೆ ನನ್ನಿಂದ ಆಗೋಲ್ಲ, ಬಾ ಹೋಗೋಣ ಅಂತ ಕಾರಲ್ಲಿ ಏರಿ ಕುಳಿತಾಗ ಅಭಿ ವಿಧಿ ಇಲ್ಲದೆ ಅವನನ್ನು ಹಿಂಬಾಲಿಸಿದ್ದ. ಕೃತಿ ತನ್ನ ಮನೆಗೆ ಬಂದಿದ್ದ ಅತ್ತೆ ಮಾವ ಗಂಡನನ್ನೇ ಅಷ್ಟರ ಮಟ್ಟಿಗೆ ಅವಮಾನ ಮಾಡಿ ಬೈದು ಕಳಿಸಿದಾಳೆ. ಇನ್ನು ತನ್ನ ಗೆಳೆಯರಂದರೆ ಆಗದೆ ಅವಳಿಗೆ. ಅವರು ಸಂಧಾನಕ್ಕಂದು ಹೋದರೆ ಅವರು ಹೇಗೆಲ್ಲ ನಡ್ಸ್ಕೊಳ್ಬಹುದು ಅನ್ನುವ ಅಂದಾಜು ಅವನಿಗೆ ಚೆನ್ನಾಗೇ ಇದೆ. ತನ್ನಿಂದ ಗೆಳೆಯರ ಮನಸ್ಸಿಗೆ ನೋವಾಗಬಾರ್ದೆಂದೇ ಅವನು ಅವರು ಅಲ್ಲಿಗೆ ಹೋಗೋದನ್ನು ನಿರಾಕರಿಸಿದ್ದ. ಮಗ, ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ ಕಣೋ, ಇದೆಲ್ಲ ಒಂದು ಕೆಟ್ಟ ಟೈಮ್ ಅಷ್ಟೆ, ಅದು ಕಳೆದು ಹೋದರೆ ಆಮೇಲೆಲ್ಲ ಸರಿ ಹೋಗುತ್ತೆ. ಅಂಕಲ್ಗೆ ಹುಷಾರಿಲ್ಲದ್ರಿಂದ ಸದ್ಯಕ್ಕೆ ನೀನೇ ಎಲ್ಲ ಮ್ಯಾನೇಜ್ ಮಾಡಬೇಕು. ಅಂಥದ್ರಲ್ಲಿ ನೀನೇ ಇಷ್ಟೊಂದು ಡೆಸ್ಪ್ರೇಟ್ ಆದರೆ ತುಂಬ ಕಷ್ಟವಾಗುತ್ತೆ. ಸ್ವಲ್ಪ ಧೈರ್ಯ ತಗೊಂಡು ಏನೂ ಆಗೋಲ್ಲ ಅಂತ ಆರಾಮಾಗಿರೋ, ನಾವಂತೂ ಯಾವಾಗಲೂ ನಿನ್ನ ಸಪೋರ್ಟ್ಗೆ ಇದ್ದೇ ಇರ್ತೀವಿ ಅಂತ ಅಭಿ ತುಂಬು ಕಾಳಜಿಯಿಂದ ಹೇಳುವಾಗ ಆದಿಗೂ ಸರಿ ಅನ್ನಿಸ್ತು. ತಕ್ಷಣಕ್ಕೆ ಏನೂ ಪರಿಹಾರ ಸಿಗದಿದ್ದರೂ ಗೆಳೆಯನ ಬಳಿ ತನ್ನ ಸಂಕಟವನ್ನು ಹೇಳ್ಕೊಂಡಿದ್ದರಿಂದ ಅವನ ಮನವೀಗ ಸ್ವಲ್ಪ ತಹಬದಿಗೆ ಬಂದಿತ್ತು. ತಾನೀಗ ಟೆನ್ಷನ್ ತಗೊಂಡ್ರೆ ಪರಿಸ್ಥಿತಿ ಮತ್ತಷ್ಟು ಹದಗೆಟ್ಟರೆ ಕಷ್ಟ. ಆದದ್ದಾಗಲಿ, ಇನ್ನು ಮುಂದೆ ತಾನು ಯಾವುದಕ್ಕೂ ಹೆಚ್ಚು ಟೆನ್ಷನ್ ಮಾಡಿಕೊಳ್ಳೋದೆ ಧೈರ್ಯದಿಂದ ಸಮಸ್ಯೆನ ಎದುರಿಸಬೇಕು ಅನ್ನುವ ಅಚಲ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದೀನವ. ಇಂದು ಮಹೇಶ್ ಅವರನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಕರ್ಕೊಂಡು ಬಂದಿದ್ರು. ಈಗ ಅವರ ಆರೋಗ್ಯವು ತಕ್ಕ ಮಟ್ಟಿಗೆ ಸುಧಾರಿಸಿದೆ. ಮನೆಯಲ್ಲಿ ಒಬ್ಬ ಗಂಡ್ಮಗ ಇದ್ದ ಅಂದರೆ ಇದೆ ಕಷ್ಟ ಅಂತ ಬಂತು ಅಂದರೆ ಏನು ಮಾಡೋದಕ್ಕಾಗಲ್ಲ. ದೊಡ್ಡೋನಾದರೂ ಸರಿ, ಒಬ್ಬ ಗಂಡ್ಮಗ ಇದ್ರೂ ಸರಿ, ಅವನೇ ಎಲ್ಲ ಕಷ್ಟಗಳನ್ನ ನುಂಗ್ಕೊಂಡು ಮುಂದೆ ಬರಬೇಕು ಅಷ್ಟೆ.